Hi friends, welcome back to my YouTube channel. ಇವತ್ತು Varamahalakshmi ಹಿಂದಿನ ದಿನದ ವ್ಲಾಗು. ಸೊ ನಾನು Varamahalakshmi ಹಬ್ಬಕ್ಕೆ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ, ಆಮೇಲೆ ನಾನು ಹೇಗೆಲ್ಲ ಸೆಟ್ ಮಾಡ್ಕೋತೀನಿ ದೇವ್ರ ಪೂಜೆನ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ಫಸ್ಟು ಹಿತ್ತಾಳೆ ಪಾತ್ರೆ, ದೇವ್ರ ಪಾತ್ರೆನೆಲ್ಲ ತೊಳ್ಕೊಂಡ್ಬಿಡ್ತೀನಿ. ಅಂದರೆ ಫಸ್ಟ್ ಹಿತ್ತಾಳೆ ದೇವ್ರದ್ದೆಲ್ಲ ತೊಳ್ಕೊಂಡ್ಬಿಟ್ರೆ ಆಮೇಲೆ ಬೆಳ್ಳಿ ತೊಳ್ಕೊಳಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ದೇವ್ರ ಮನೆದೆಲ್ಲ ಫಸ್ಟು ದೇವ್ರ ಮನೆದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅಂದರೆ ದೇವ್ರ ಮನೆ ಸ್ವಲ್ಪ ಹಿತ್ತಾಳೆ ಪಾತ್ರೆ ಜಾಸ್ತಿ ಇದ್ದಾವೆ ದೇವ್ರದ್ದು. ಸೊ ಹಿಂಗಾಗಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ನೆಕ್ಸ್ಟ್ ಲಕ್ಷ್ಮೀದು ಹಿತ್ತಾಳೆ ಪಾತ್ರೆ ಇರುತ್ತಲ್ವ, ಅಂದರೆ ಬಿಂದಿಗೆ, ಅದನ್ನೆಲ್ಲ ತೊಳಿತೀನಿ. ಸೊ ಫುಲ್ ಕಂಪ್ಲೀಟ್ಲಿ ಫಸ್ಟು ಹಿತ್ತಾಳೆ ದೇವ್ರ ಪಾತ್ರೆನೇ ತೊಳೆದು ಕ್ಲೀನ್ ಮಾಡಿ ಒರೆಸಿ ಇಡ್ತೀನಿ. ನೆಕ್ಸ್ಟು ಅದಾದಮೇಲೆ ಬೆಳ್ಳಿ ಪಾತ್ರೆ, ದೀಪ, ಆಮೇಲೆ ದೀಪಸ್ತಂಭ, ಆಮೇಲೆ ಕಾಮಾಕ್ಷಿ ದೀಪ ಅವನ್ನೆಲ್ಲ ತೊಳಿತೀನಿ. ಅಂದರೆ ಸಬೀನಾ ಪೌಡ್ರ್ ಹಾಕಿ ತೊಳಿತೀನಿ. ಹಿತ್ತಾಳೆ ಪಾತ್ರೆನ ಪೀತಾಂಬರಿ ಹಾಕಿ ತೊಳಿತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬೆಳ್ಳಿ ದೀಪವನ್ನೆಲ್ಲ ತೊಳಿತಾ ಇದ್ದೀನಿ. ತೊಗೊಂಡಿದ್ನಲ್ವ ದೇವರಿಗೆ ಅಂದ್ಬಿಟ್ಟು ಈ ಸರಿ ಪೂಜೆ ಪರ್ಚೇಸ್ ಮಾಡಿದ್ನಲ್ವ. ಸೊ ಬೆಳ್ಳಿ ದೀಪವನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿ ಇಟ್ಕೊಂಡು ಆಮೇಲೆ ಕಾಮಾಕ್ಷಿ ದೀಪ, ಆಮೇಲೆ ದೇವ್ರದ್ದು ಕಳಶ ಇದೆಯಲ್ವ, ಅದನ್ನು ತೊಳ್ಕೊತೀನಿ. ತೊಳ್ಕೊಂಡು ನೀಟಾಗಿ ಒರೆಸಿಡ್ತೀನಿ ಫ್ರೆಂಡ್ಸ್. ಹಿಂದಿನ ದಿನ ರಾತ್ರಿನೇ, ಅಂದರೆ ಹಿಂದಿನ ದಿನ ರಾತ್ರಿನೇ ಎಲ್ಲ ನಾನು ಕ್ಲೀನ್ ಮಾಡಿ ಇಟ್ಕೊಂಡ್ರೆ, ಕ್ಲೀನ್ ಮಾಡಿ ಸ್ವಲ್ಪ ರೆಡಿ ಇಟ್ಕೊಂಡ್ರೆ ಬೆಳಗ್ಗೆ ಸರಿ ಹೋಗುತ್ತೆ. ಯಾಕಂದರೆ ಎಲ್ಲನೂ ಬೆಳಗ್ಗೆ ಮಾಡೋಕ್ಕಾಗಲ್ಲ. ಸೊ ದೇವ್ರದ್ದು ಎಲ್ಲ ಸೆಟ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಸೊ ಅದಕ್ಕೆ ಹಿಂದಿನ ದಿನನೇ ಎಲ್ಲ ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಹಿಂದಿನ ತೊಳಿತೀನಿ. ನೋಡಿ, ಈ ಥರನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಒರೆಸಿ ಅರೇಂಜ್ ಮಾಡಿ ಇಟ್ಕೋತೀನಿ. ಅಂದರೆ ಅರೇಂಜ್ ಮಾಡಿ ಸೀರೆಗೆ ಸ್ವಲ್ಪ ಗಂಜಲ ಹಾಕ್ತೀನಿ. ಅಂದರೆ ಅಲ್ಲಿ ಇಲ್ಲಿ ಮುಟ್ಟಿರ್ತೀವಿ, ಎಲ್ಲರೂ ಮುಟ್ಟಿರ್ತಾರೆ. ಸೊ ಹೀಗಾಗಿ ಸ್ವಲ್ಪ ಅದನ್ನು ಮಡಿ ಮಾಡೋದಂದರೆ ಸ್ವಲ್ಪ ಗಂಜಲ ಹಾಕಿ ಸ್ವಲ್ಪ ಹೀಗೆ ಸಿಂಪಡಿಸ್ತೀನಿ. ಆಮೇಲೆ ದೇವ್ರ ಮನೆಯೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ದೇವ್ರದ್ದು ಫೋಟೋ ಎಲ್ಲ ತೆಗೆದಿದ್ದು ಹಿತ್ತಾಳೆ ಪಾತ್ರೆ ದೇವ್ರಿದ್ದಾವಲ್ವ, ಅದನ್ನ ಮಾತ್ರ ಇಟ್ಕೊತೀನಿ. ನೆಕ್ಸ್ಟು ಇನ್ನು ದೇವರಿಗೆ ಲಕ್ಷ್ಮಿ ಕೂರ್ಸೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ದೊಡ್ಡ ಟೇಬಲಲ್ಲಿ ಅದನ್ನು ಈ ಥರ ಬಟ್ಟೆ ಹಾಕಿ ಕವರ್ ಮಾಡಿಕೊಂಡು ಮನೆ ಹಾಕ್ಕೊತೀನಿ. ಮನೆ ಮೇಲೆ ಅಷ್ಟದಳ ರಂಗೋಲಿ ಹಾಕೋತೀನಿ, ಅಂದರೆ ಕೆಳಗಡೆ. ಸೊ ಅಷ್ಟದಳನೇ ಮೇನ್ ಅಲ್ವಾ ರಂಗೋಲಿ. ಈ ರಂಗೋಲಿ ಮೇಲೆ ಒಂದು ತಟ್ಟೆ ಇಟ್ಬಿಟ್ಟು ಅದರಲ್ಲಿ ಅಕ್ಕಿ ಹಾಕ್ಕೊತೀನಿ ಫ್ರೆಂಡ್ಸ್. ಅಂದರೆ ಕಳಸ ಹಾಗೆ ಇಡಬಾರ್ದಲ್ವ, ಸೊ ಹೀಗಾಗಿ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಕಳಸ ಇಡ್ತೀನಿ. ನೋಡಿ, ಈ ಥರ ಒಂದು ಹಿತ್ತಾಳೆ ತಟ್ಟೆ ಇಟ್ಟಿರ್ತೀನಿ, ಅದ್ರ ಮೇಲೆ ಅಕ್ಕಿ ಹಾಕ್ಕೊತೀನಿ. ಸೊ ಇದ್ರ ಮೇಲೆ ಒಂದು ಬಿಂದಿಗೆ, ಆ ಬಿಂದಿಗೆಯಲ್ಲಿ ನೀರು ಹಾಕೋತೀನಿ ಫ್ರೆಂಡ್ಸ್. ಅಂದರೆ ಗಂಗೆ ಪೂಜೆ ಮಾಡ್ತೀನಿ, ಅಂದರೆ ಗಂಗೆನ ಆಹ್ವಾನ ಮಾಡ್ಕೊತೀನಿ. ಅಂದರೆ ಗಂಗೆ ಅದಕ್ಕೆ ಬಿಂದಿಗೆಗೆ ಅರಿಶಿನ ಕುಂಕುಮ ಹಚ್ತೀನಿ. ಆಮೇಲೆ ನೀರಲ್ಲೂ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಒಂದು ಹೂವು ಹಾಕ್ತೀನಿ. ಸೊ ಈ ಸರಿ ಒಬ್ಬಳೇ ಇದ್ದಿದ್ರಿಂದ ಹಿಂದಿನ ದಿನನೇ ಫುಲ್ ರೆಡಿ ಮಾಡ್ಕೊತಾ ಇದ್ದೆ.
ಅಂದರೆ ವರ್ಷ ಯಾರಾದರೂ ಇರ್ತಿದ್ರು, ಅತ್ತೆ ಅಥವಾ ಅಮ್ಮ ಇಬ್ಬರಲ್ಲಿ ಯಾರಾದರೂ ಒಬ್ರು ಇರ್ತಿದ್ರು. ಸೊ ಹಿಂಗಾಗಿ ಈ ಸರಿ ಹಿಂದಿನ ದಿನನೇ ಮಾಡ್ಕೊತ ಇದ್ದೆ, ಯಾರೂ ಇಲ್ವಲ್ಲ ಅಂದ್ಬಿಟ್ಟು ಒಬ್ಳಿಗೆ ಎಲ್ಲ ಲೇಟ್ ಆಗುತ್ತೆ, ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಮಾಡ್ಕೊತ ಇದ್ದೆ. ನೋಡಿ, ಈ ಥರ ಬಿಂದಿಗೆಗೆ ಅರಿಶಿನ ಕುಂಕುಮ ಹಚ್ತೀನಿ. ಆಮೇಲೆ ಬಿಂದಿಗೆ ಒಳಗಡೆ ಅರಿಶಿನ ಕುಂಕುಮ ಹೂವು ಹಾಕ್ತೀನಿ. ಸೊ ಕ್ಯಾಮ್ರಾ ಡೌನ್ ಆಗಿರೋದ್ರಿಂದ ನಿಮಗೆ ಕರೆಕ್ಟಾಗಿ ತೋರ್ಸೋಕ್ಕಾಗಿಲ್ಲ ಫ್ರೆಂಡ್ಸ್, ಸಾರಿ, ಏನೋ ಅನ್ಕೋಬೇಡಿ. ನೋಡಿ, ಇವಾಗ ನೀಟಾಗಿ ಮಾಡಿದೆ ಕ್ಯಾಮ್ರಾನ. ಅದರಲ್ಲಿ ಹೂವು ಹಾಕ್ಕೊಳ್ಳೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ನಿಮ್ಗೆ ಇವಾಗ. ನೋಡಿ, ಇವಾಗ ಹೂವು ಹಾಕ್ತೀನಿ. ಆಮೇಲೆ ಇದ್ರ ಮೇಲೆ ಬೆಳ್ಳಿ ಕಳಸ ಇಡ್ತೀನಿ ಫ್ರೆಂಡ್ಸ್. ಬೆಳ್ಳಿ ಕಳಸಕ್ಕೆ ಅರ್ಧ ಚಂಬಾಗಷ್ಟು ಅಕ್ಕಿ ಹಾಕ್ಕೊಂಡಿರ್ತೀನಿ ನೋಡಿ, ಈ ಥರ ಅರ್ಧ ಹಾಕ್ಕೊಂಡಿರ್ತೀನಿ. ಸೊ ಇದರಲ್ಲಿ ಅಕ್ಕಿ ಒಳಗಡೆ ನಾನು 6 ಕವಡೆ ಹಾಕ್ಕೊತೀನಿ ಅಕ್ಕಿ ಒಳಗಡೆ. ನೋಡಿ, ಇದು 6 ಕವಡೆ ಹಾಕ್ಕೋತೀನಿ. ಆಮೇಲೆ 6 ಕಮಲದ ಬೀಜ ಹಾಕ್ಕೋತೀನಿ. ತೋರಿಸ್ತೀನಿ ನೋಡಿ ನಿಮಗೆ. 6 ಕಮಲದ ಬೀಜ ಈ ಥರ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ. ಕಮಲದ ಬೀಜ, ಕವಡೆ, ಗೋಮತಿ ಚಕ್ರ. ಸೊ ಇದು 6 ಕಮಲದ ಬೀಜ. ಆಮೇಲೆ 6 ಗೋಮತಿ ಚಕ್ರ ಹಾಕ್ಕೋತೀನಿ ನೋಡಿ. ಆಮೇಲೆ ಒಂದು ಚಿಕ್ಕ ನಿಮ್ಮ ಮನೇಲಿ ಯಾವುದಾದ್ರೂ ಉಂಗುರ ಅಥವಾ ಮೂಗುತಿ, ಅಂದರೆ ಮೂಗ್ಬಟ್ಟು. ನೋಡಿ, ನನ್ನ ಹತ್ರ ಮೂಗ್ಬಟ್ಟಿತ್ತು, ಮೂಗ್ಬಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಬಟ್ಲಡಿಕೆ, ಆಮೇಲೆ 6 ಲವಂಗ, 6 ಬಾದಾಮು, 6 ಗೋಡಂಬಿ, ಆಮೇಲೆ ಒಂದು 5 ರೂಪಾಯಿದು ಗೋಲ್ಡ್ ಕಲರ್ ಕಾಯಿನ್ ಇರುತ್ತಲ್ವ, ಅದು ಹಾಕ್ಕೊತೀನಿ. ಯಾಕಂದರೆ ನಿಮ್ಮ ಮನೇಲಿ ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನ್ನು ಹಾಕ್ಕೋಬೋದು. ನನ್ನ ಹತ್ರ ನಮ್ಮ ಮನೇಲಿ ಬೆಳ್ಳಿ ಕಾಯಿನ್ ಇರಲಿಲ್ಲ. ಸೊ ಹಿಂಗಾಗಿ ಗೋಲ್ಡ್ ಕಲರ್ 5 ರೂಪಾಯಿ ಕಾಯಿನೇ ಹಾಕ್ಕೋಬೇಕು. ನಿಮ್ಮ ಹತ್ರ ಯಾವುದಾದ್ರೂ 1 ರೂಪಾಯಿ 2 ರೂಪಾಯಿ ಕಾಯಿನ್ ಇದ್ದರೆ ಅದೇನು ಹಾಕ್ಕೋಬೇಡಿ, ಗೋಲ್ಡ್ ಕಲರ್ ಕಾಯಿನೇ ಹಾಕ್ಕೊಳ್ಳಿ. ಸೊ ಈ ಥರ ಹಾಕ್ಕೊಂಡು ಕಳಸದಲ್ಲಿ ಆಮೇಲೆ ಅದಕ್ಕೆ ಕಳಸಕ್ಕೇ ಒಂದು ಕೋಲ್ ಕಟ್ಕೊಂಡು ಸೀರೆ ಉಡ್ಸಿ ಹಿಂದಿನ ದಿನ ಈ ಥರ ಎಲ್ಲ ಸೀರೆ ಈ ಥರ ನೀಟಾಗಿ ಉಡ್ಸ್ಬಿಟ್ಟು ಗಣೇಶನೂ ಇಡ್ತೀನಿ ಪಕ್ಕನೇ, ಗಣೇಶಿಗೂ ಎಲ್ಲ ರೆಡಿ ಮಾಡಿಡ್ತೀನಿ. ಆಮೇಲೆ ದೇವರಿಗೆಲ್ಲ ಲಕ್ಷ್ಮಿಗೆ ಫುಲ್ಲು ಒಡವೆ ಎಲ್ಲ ಹಾಕಿ ಹೂವು ಹಾಕಿ ಆಮೇಲೆ ಲಕ್ಷ್ಮಿ ಮುಖವಾಡನೂ ಹಾಕಿ ಈ ಥರ ಎಲ್ಲ ರೆಡಿ ಮಾಡಿ ನೀಟಾಗಿ ಇಟ್ಕೊತೀನಿ. ಮತ್ತು ಹಿಂದ್ಗಡೆ ಟೇಬಲ್ ಏನೋ ಡಿಸ್ಟರ್ಬ್ ಮಾಡಿರಬಾರ್ದು, ಆ ಥರ ಎಲ್ಲ ಹಿಂದಿನ ದಿನನೇ ರಾತ್ರಿ ಇಟ್ಕೊತೀನಿ. ಅಂದರೆ ಮುಂದ್ಗಡೆ ಟೇಬಲಲ್ಲಿ ಈ ಥರ ಇಟ್ಟಿರ್ತೀನಿ. ಸೊ ಹಿಂದಿನ ಪೆಂಡಿಂಗ್ ಏನು ಇಟ್ಕೊಳ್ಳಲ್ಲ ಹಿಂದ್ಗಡೆ ಟೇಬಲ್ದು ಅಮ್ಮನವ್ರದ್ದು. ಸೊ ಹಿಂಗೆ ಅದೇ ಕಂಪ್ಲೀಟ್ಲಿ ರೆಡಿ ಮಾಡಿಟ್ಟಿರ್ತೀನಿ. ಮುಂದಿನ ಟೇಬಲ್ ಮಾತ್ರ ಮಡಲು ತುಂಬೋದು ಮಾತ್ರ ಪೆಂಡಿಂಗ್ ಇಟ್ಕೋತೀನಿ. ಸೊ ದೇವ್ರ ಮನೆಯೂ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಫುಲ್ ಎಲ್ಲ ಹೂವು ಧರಿಸ್ಬೇಕು ದೇವರಿಗೆ, ಫುಲ್ ಕಂಪ್ಲೀಟ್ಲಿ ಧರಿಸಿಲ್ಲ. ಸೊ ಅಮ್ಮನವ್ರಿಗೆ ಮಾತ್ರ ಫುಲ್ ಕಂಪ್ಲೀಟ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ಬಿಟ್ಟು ಮುಂದ್ಗಡೆ ಏನೇನು ದೀಪಕ್ಕೆ ಆಮೇಲೆ ದೀಪ ಹಚ್ಚೋದು, ದೀಪಕ್ಕೆ ಹೂವು ಧರಿಸೋದು, ಅದನ್ನ ಮಾತ್ರ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಎಲ್ಲ ರೆಡಿ ಮಾಡೋಷ್ಟ್ರಿಗೆ 4 ಗಂಟೆ ಆಗಿತ್ತು. ಸೊ ಇನ್ನೇನು ಮಲಗ್ದಿರ ಪೂಜೆ ಮಾಡಬಾರ್ದು ಅಂದ್ಬಿಟ್ಟು ರಾತ್ರಿ ಬೆಳಗಿನ ರಾತ್ರಿನೇನು ಬೆಳಗಿನ ಜಾವನೇ 4 ಗಂಟೆ ಆಗಿತ್ತು. ಮಲ್ಕೊಂಡೆ. ಮಲ್ಕೊಂಡು 5 ಗಂಟೆಗೆ ಎದ್ರಾಯ್ತು ಅಂತ ಮಲ್ಕೊಂಡೆ. ನೋಡಿದರೆ 5:30ಗೆ ಎಚ್ಚರಾಗಿತ್ತು. ಸೊ ಹಂಗಾಗಿ ಬೇಗ ಬೇಗ ಎದ್ಬಿಟ್ಟು ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿದೆ. ಸೊ ಪೂಜೆ ಮಾಡೋದು ಹಿಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಅಂದರೆ ಮುಹೂರ್ತ 6:30ರಿಂದ 7:30 ಇತ್ತು. ಸೊ ಹಿಂಗಾಗಿ ಎಲ್ಲನೂ ದೀಪ ಹಚ್ಚಿ ರೆಡಿ ಮಾಡಿ ನೈವೇದ್ಯ ಮಾಡಿರಲಿಲ್ಲ. ನೈವೇದ್ಯ ಆಮೇಲೆ ಮಾಡಿದ್ರಾಯ್ತು, ಅಂದ್ರೆ ಅಷ್ಟು ಬೇಗ ನೈವೇದ್ಯ ಮಾಡೋಕ್ಕಾಗಲ್ಲ. ಸೊ ಆಗಲ್ವಲ್ಲ, ಅದಕ್ಕೆ ಪೂಜೆ ಮಾಡಿ ಆಮೇಲೆ ನೈವೇದ್ಯ ಮಾಡಿದೆ ಫ್ರೆಂಡ್ಸ್. ನಮ್ಮ ಅಮ್ಮನವ್ರಿಗೆ ಕರ್ಪೂರ ಬೆಳಗಿ, ಆಮೇಲೆ ಮನೆ ದೇವ್ರಿಗೆ ಕಾಯಿ ಒಡೆದು, ಅಮ್ಮನವ್ರಿಗೆ ಕಾಯಿ ಒಡೆದು, ವರಮಹಾಲಕ್ಷ್ಮಿದು ಬುಕ್ ಓದ್ತೀನಿ. ಅಂದರೆ ಬುಕ್ ಓದಬೇಕಂತೆ. ಅಷ್ಟೆಲ್ಲ ರಾತ್ರಿ ಎದ್ಬಿಟ್ಟು ರೆಡಿ ಮಾಡಿ ಪೂಜೆ ಮಾಡಿ ಬುಕ್ ಓದಿರೋ ಇರಬಾರ್ದಂತೆ, ಸ್ವಲ್ಪನಾದರೂ ಮಂತ್ರ ಅದೆಲ್ಲ ಹೇಳಬೇಕಂತೆ. ಸೊ ಹಂಗಾಗಿ ನಾನು ಮಂತ್ರ ಹೇಳ್ತೀನಿ.
ಈ ಮಂತ್ರ ಹೇಳ್ಬಿಟ್ಟು ಫೈನಲಿ ಬೆಳಗಿನ ಪೂಜೆ ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಈ ಥರ ಕಂಪ್ಲೀಟ್ ಆಗಿದೆ ಫ್ರೆಂಡ್ಸ್ ನನ್ನ ಪೂಜೆ. ನೋಡಿ, ಯಾವ ಥರ ಆಗಿದೆ ನನ್ನ ಪೂಜೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ನನಗೆ. ಆಮೇಲೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಆಮೇಲೆ ಪೂಜೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಕಮೆಂಟ್ ಮಾಡ್ದಿರ ಇರಬೇಡಿ. ಅಂದರೆ ನೀವು ಕಮೆಂಟ್ ಮಾಡಿದರೆ ನನಗೂ ಸ್ವಲ್ಪ ನನಗೂ ಮೋಟಿವೇಶನ್ ಬರುತ್ತೆ. ನೀವು ಹಾಗೆ ನೋಡಿಟ್ಬಿಟ್ರೆ ನನಗೆ ನಾನು ಏನಂತ ನನಗೆ ಗೊತ್ತಾಗಲ್ಲ. ಸೊ ಹಂಗಾಗಿ ಕಮೆಂಟ್ ಮಾಡಿ. ಈ ಥರ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಬೆಳಗಿನ ಪೂಜೆ. ಪೂಜೆ ಆದಮೇಲೆ ತಿರ್ಗಾ ಸಂಜೆ ಇನ್ನೇನು ಮುತ್ತೈದೆಯರು ಅಂದರೆ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ವ, ಸೊ ಹಿಂಗಾಗಿ ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದು ಬೆಳಗಿಂದ ರೆಡಿ, ಇದು ರೆಡಿಯಾಗಿದೆ ಬೆಳಗಿನ ಟೈಮು. ಇನ್ನು ಸಂಜೆ ನೋಡಿ ಫ್ರೆಂಡ್ಸ್, ಸಂಜೆ ಪುನಃ ಇನ್ನೊಂದು ಸರಿ ದೀಪ ಹಚ್ಬಿಟ್ಟು ದೇವರಿಗೆ ಆರತಿ ಮಾಡ್ತೀನಿ. ನೋಡಿ, ಈ ಥರ ಆರತಿ ಮಾಡ್ತೀವಿ ನಾವು ಅಮ್ಮನವರಿಗೆ. ಸೊ ನೀವು ಈ ಆರತಿ ಮಾಡ್ತೀರಾ ಏನಂದ್ಬಿಟ್ಟು ಕಮೆಂಟ್ ಮಾಡಿ. ಸಂಜೆ ನನ್ನ ಮಗಳಿಗೂ ರೆಡಿಯಾಗಿದ್ಲು ನೋಡಿ, ಆಗಲೇ ಅವಳು ಹಪ್ಪಳ ತಿಂತಾ ಇದ್ದಾಳೆ. ಬೆಳಗ್ಗೆಯಿಂದನೂ ಬರೀ ಹಪ್ಪಳ ತಿನ್ಕೊಂಡೆ ಕಾಲ ಕಳೆದ್ಲು ಅವತ್ತು. ಸೊ ದೇವರಿಗೆ ನೈವೇದ್ಯ ಮಾಡಿದ್ದೆ, ಹಪ್ಪಳ ಏನಾದರೂ ಕರಿಬೇಕಂತೆ ಅಮ್ಮನವರಿಗೆ. ಸೊ ಇದು ಸಂಜೆ ರೆಡಿಯಾಗಿದ್ದೆ ಫ್ರೆಂಡ್ಸ್ ಈ ಥರ ಅಂದ್ಬಿಟ್ಟು. ಒಬ್ಬಳೇ ಈ ಕಡೆ ರೆಕಾರ್ಡ್ ಮಾಡ್ಕೋಬೇಕು, ಈ ಕಡೆ ಪೂಜೆ ಮಾಡ್ಕೋಬೇಕು. ಸೊ ಯಾವ ಥರ ಆಗಿದೆ ಅಂತ ನನಗೂ ಗೊತ್ತಿಲ್ಲ. ಆದಷ್ಟು ಟ್ರೈ ಮಾಡಿದ್ದೀನಿ ವಿಡಿಯೋ ಮಾಡ್ಕೊಂಡು ಪೂಜೆ ಮಾಡೋಕ್ಕೆ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಏನೋ ಅಂದ್ಕೊಬೇಡಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ Varamahalakshmi ಪೂಜೆ. ಸೊ ನೀವು ಯಾವ ಯಾವ ಥರ ಮಾಡಿದ್ದೀರಿ ಏನಂತ ನನಗೆ ಕಮೆಂಟ್ ಮಾಡಿ. ಇಷ್ಟು ಹೇಳಿ ನನ್ನ ಈ Varamahalakshmi ಪೂಜೆ ವ್ಲಾಗ್ನ ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಕಂಪ್ಲೀಟಾಗಿದೆ ನೋಡಿ ಫ್ರೆಂಡ್ಸ್ ಪೂಜೆ, ತುಂಬ ಖುಷಿಯಾಗುತ್ತೆ. ಇದು ಮನೆ ದೇವ್ರ ಪೂಜೆ, ಇದು ಅಮ್ಮನವ್ರ ಪೂಜೆ. ವರ್ಷಕ್ಕೊಂದ್ಸರಿ ತುಂಬ ಖುಷಿಯಾಗುತ್ತೆ. ಈ ಥರ ನನಗೆ Varamahalakshmi ಪೂಜೆ ಅಂದ್ರೆ ಇಷ್ಟ. ತುಂಬ ಇಷ್ಟಪಟ್ಟು ಪೂಜೆ ಮಾಡ್ತೀನಿ ವರ್ಷಕ್ಕೊಂದ್ಸರಿ. ಆಮೇಲೆ ನನ್ನ ಮಗಳು ಈ ಥರ ರೆಡಿಯಾಗಿದ್ಲು ಫ್ರೆಂಡ್ಸ್. Okay, bye bye.